ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ santhosh bhat ಗುರುಗಳು ಅವರು ಸಾಕಷ್ಟು ಒಂದು ಅವ್ರದ್ದೇ ಒಂದು ವಿಧಾನಗಳಲ್ಲಿ ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಬೇಸಿಕ್ ವಿಚಾರಗಳಲ್ಲೇ ಒಂದು ಒಳ್ಳೆ ಜ್ಞಾನ ಅವರಲ್ಲಿ ಐತೆ. ಸರ್, ಈಗ ಸಣ್ಣ ಪುಟ್ಟ ವಿಚಾರಗಳಂದರೆ ನಾವು ತಾಯ್ತಗಳು ಅಂತ ಕರಿಬೋದು.
ಹ್ಞೂ
ಎಲ್ಲೇ ಹೋಗಲಿ ಒಂದು ಸಣ್ಣದೊಂದು ತಾಯ್ತಗಳನ್ನ ದೇವಸ್ಥಾನಗಳಲ್ಲಿ ಆಗ್ಬೋದು, ಕೆಲವರು ಮಾಂತ್ರಿಕರಾಗ್ಬೋದು, ಒಂದು ತಾಯ್ತ ಕೊಟ್ಟು ಕಳಿಸ್ತಾರೆ.
ಹ್ಞೂ
ಈ ತಾಯ್ತನ ಬಳಸ್ಕೊಳ್ಳಿ, ಸ್ವಲ್ಪ ನಿಮ್ಗೆ rakshane ಇರುತ್ತೆ ಅಂತ.
ಹೌದು.
ಕೆಲವರು ಮಕ್ಕಳಿಗೆ ಇದು ಸು ತುಂಬ ಸಪೋರ್ಟ್ ಆಗುತ್ತೆ. ಸಣ್ಣ ಪುಟ್ಟ ಮಕ್ಕಳಿಗೆ ಏನಾದರೂ ತೊಂದರೆ ಆಯ್ತು ಅಂದಾಗ ಇದು ತಾಯ್ತಗಳಾಕಿ ಕಳಿಸೋದು, ಜ್ವರ ಗಿರ ಬಂದಾಗ, ಭಯಪಟ್ಟಾಗ.
ಹ್ಞೂ ಹೌದು.
ಸೊ ಈ ತಾಯ್ತಗಳದ್ದು ಪವರು ಯಾಕಂದರೆ ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ ನಮಗೆ.
ಹ್ಞೂ
ಒಂದು ಸರಿ ಹಾಕಿಬಿಟ್ರು ಅಂದರೆ ಅದು ತುಂಬ ದಿವಸ ನಾವು ಅದನ್ನು ಬಳಸ್ತೀವಿ.
ಹ್ಞೂ
ಸೊ ಹಂಗೆ ಬಳಸೋದು ಅದು ಸರಿನಾ ತಪ್ಪಾಗಿ ಗೊತ್ತಿಲ್ಲ. ಈ ತಾಯ್ತಗಳು ಎಷ್ಟು ದಿನದವರೆಗೂ ಬಳಸ್ಕೋಬೋದು, ಇಲ್ಲ ಅದು ಲಾಂಗ್ ಟೈಮು ಅದ್ರದ್ದು ಪವರ್ ಇರುತ್ತಾ, ಇಲ್ಲ ಅದು ಮಿಡ್ಲಲ್ಲಿ ಏನಾದರೂ ಅದ್ರ ಪವರ್ ಬಂದು ಕಳ್ಕೊಳ್ಳುತ್ತಾ? ಆ ಪವರ್ ತಾಯ್ತಗಳಿಗೆ ಸಂಬಂಧಪಟ್ಟಂಗೆ ಎಷ್ಟು ದಿನಗಳ ತನಕ ಅದನ್ನು ನಾವು ಬಳಸ್ಕೋಬೋದು, ಈ ವಿಚಾರ ತಿಳಿಸಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇವಾಗ ನಾವು tayata'ದ ವಿಚಾರ ಮಾತಾಡ್ತಾ ಇದ್ದೀವಿ ನೋಡಿ. ನೀವು ಅವಾಗ ಒಳ್ಳೆ ಒಂದು ಪಾಯಿಂಟ್ ಕೊಟ್ರಿ. ಸಣ್ಣ ಸಣ್ಣ ವಿಷಯಗಳು ಎಷ್ಟೆಷ್ಟು ತೊಂದರೆಗಳು ಕೊಡ್ತವೆ ಅನ್ನೋದಕ್ಕೆ ಈ ಒಂದು tayata'ದ ಒಂದು ಉದಾಹರಣೆನೇ.
ಹ್ಞೂ
tayata'ದಲ್ಲಿ ಇವಾಗ ಯಾವ್ಯಾವ ಥರ ತಾಯ್ತಗಳು, ಇವಾಗ tayata ಅಂದ ತಕ್ಷಣ ನಾವು ಅದನ್ನು ತುಂಬ ಚಿಕ್ಕ ವಸ್ತು ಏನೋ ಒಂದು ಕೊಡ್ತಾರೆ, ಒಂದಷ್ಟು ಪರಿಹಾರ ಆಗುತ್ತೆ, ಆಮೇಲೆ ಅದು ಅದ್ರ ಪ ಇದಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ ನೋಡಿ.
ಹ್ಞೂ
tayata'ದಲ್ಲಿ ಮಕ್ಕಳಿಗೆ ಬಾಲಗ್ರಹ tayata ಅಂತ ಮಾಡ್ತಾರೆ. ಸಣ್ಣ ಮಕ್ಕಳಿಗೆ ಬಾಲಗ್ರಹ tayata ಅಂತ ಕಟ್ತಾರೆ. ಮತ್ತು ಏನಾದರೂ ಅಕಸ್ಮಾತ್ ಈ ಪ್ರೇತಗಳು ಹಿಡಿದಾಗ ಅದಕ್ಕೊಂದು tayata ಮಾಡ್ತಾರೆ. ಮಾಟ ಮಂತ್ರಗಳು ಬ್ಲ್ಯಾಕ್ ಮ್ಯಾಜಿಕ್ ಆದಾಗ ಅದಕ್ಕೊಂದು ತಾಯ್ತಗಳನ್ನ ಮಾಡ್ತಾರೆ. ಮನೆಗೆ ಏನಾದರೂ ಅಕಸ್ಮಾತ್ ಗಂಡ ಹೆಂಡತಿ ಪರಸ್ಪರ ತೊಂದರೆಗಳಿದ್ದಾಗ ಅದಕ್ಕೆ ಒಂದು ಮಾಡ್ತಾರೆ. ಎಲ್ಲದಕ್ಕೂ ತಾಯ್ತಗಳನ್ನ ರೆಡಿ ಮಾಡುವಂಥದ್ದು ಒಂದು ವಿಧಾನ. ಆ ತಾಯ್ತಗಳಲ್ಲಿ ಗಿಡಮೂಲಿಕೆಗಳು, ಆಮೇಲೆ ಈ ಕೇಸರಿ ಮತ್ತು ಪಚ್ಚಕರ್ಪೂರ, ಈ ತಾಮ್ರದ ತಗಡುಗಳು, ಯಂತ್ರಗಳು, ಮತ್ತು ಕೆಲವಾರು ವಸ್ತುಗಳು ಅವರವ್ರ ಗುರುಗಳು ಯಾವ್ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ ಆ ರೀತಿಯಲ್ಲೆಲ್ಲ ಆ ವಸ್ತುಗಳನ್ನ ಆ ತಾಯ್ತದೊಳಗಡೆ ಹಾಕಿ ಅದನ್ನು ಜಪ ಮುಖಾಂತರ ಮಾಡಿ ಎಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ
ಕೆಲವರೆಲ್ಲ ಏನು ಮಾಡ್ತಾರೆ, ಅರ್ಜೆಂಟಿಗೆ ಸುಮ್ಮನೆ ಹಾಗೆ ಏನೋ ಒಂದು ತರೋದು, ಒಂದಷ್ಟು ಹಾಕೋದು, ಕೊಡೋದು, ಈ ಥರ ಎಲ್ಲ ಇರುತ್ತೆ. ಈಗ ಏನೇ ಆದರೂ ಕೂಡ ತಾಯ್ತಗಳಿಗೆ ನಾವು ಒರಿಜಿನಲ್ ನೋಡಬೇಕು ಅಂತ ಹೇಳಿದ್ರೆ ಬಾಲಗ್ರಹ tayata ಅಂತ ಇಟ್ಕೊಳ್ಳೋಣ.
ಹೌದು,
ಆ ಬಾಲಗ್ರಹ ತಾಯ್ತಕ್ಕೆ ಮೂರು ತಿಂಗಳು ಆಯಸ್ಸಿರುತ್ತೆ.
ಮೂರು ತಿಂಗಳಷ್ಟೇನಾ?
ಮೂರು ತಿಂಗಳು ಅಷ್ಟೇ ಇರೋದು. ಮೂರು ತಿಂಗಳ ನಂತರ ಅದನ್ನು ಮತ್ತೆ ನಾವು ಹಾಕಿಸ್ಬೇಕು. ಇದೇ ಥರ ಸಣ್ಣ ಮಕ್ಕಳಿಗೆ ಸುಮಾರು ಒಂದು ಐದರಿಂದ ಆರು ವರ್ಷ ತನಕ ನಾವು ತಾಯ್ತಗಳನ್ನ ಹಾಕಿಸ್ತಾನೆ ಇರಬೇಕು. ಕೆಲವರು ಅಷ್ಟಾ ವರ್ಷದ ಭವೇತ್ ಕನ್ಯೆ ಅಂತ ಹೇಳಿ ಎಂಟು ವರ್ಷ ತನಕ ಹೆಣ್ಮಕ್ಳಿಗೆ ಸುಮಾರು ಒಂದು ಆರು ವರ್ಷ ತನಕ ಗಂಡು ಮಕ್ಕಳಿಗೆ ಅಂತಕ್ಕಂಥದ್ದು ಇದೆ. ಈ ರೀತಿಯಲ್ಲಿ ತಾಯ್ತಗಳನ್ನ ಹಾಕುವಂಥ ಪದ್ಧತಿಗಳು. ಇನ್ನು ಈ ಮಂತ್ರತಂತ್ರಗಳು ಬ್ಲ್ಯಾಕ್ ಮ್ಯಾಜಿಕ್ ಆದಾಗ ಅದಕ್ಕೆ ಕೆಲವೆಲ್ಲ ಪೂಜೆ ಪುನಸ್ಕಾರಗಳು, ಹೋಮಗಳಲ್ಲೆಲ್ಲ ಆ ತಾಯ್ತಗಳನ್ನ ಇಟ್ಟು ಅಲ್ಲಿ ಮಂತ್ರಿಸಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕ ಪೂಜೆಗಳನ್ನೆಲ್ಲ ಮಾಡಿ ಜಪಗಳನ್ನ ಮಾಡಿ ಕೊಡುವಂಥದ್ದು. ಅದಕ್ಕೆಲ್ಲ ಒಂದು ವರ್ಷ ಒಂದು ಆಯಸ್ಸು ಅಂತಕ್ಕಂಥದ್ದು ಇರುತ್ತೆ. ವರ್ಷಕ್ಕೊಂದ್ಸಲ ಅದನ್ನು ಚೇಂಜ್ ಮಾಡಿ. ಮತ್ತು ಕೆಲವೆಲ್ಲ ಏನಾಗುತ್ತೆ, ತುಂಬ ಪ್ರಾಬ್ಲಮ್ ಜಾಸ್ತಿ ಇದ್ದಾಗ ಅವಾಗ ಏನಾಗುತ್ತೆ, ನಲವತ್ತೆಂಟು ದಿನಕ್ಕೆ ಒಂದ್ಸಲ ತಾಯ್ತನ ಚೇಂಜ್ ಮಾಡುವಂಥ ಕ್ರಮ ಹೇಳ್ತಾರೆ. ಸೊ ಇಲ್ಲಾಂದರೆ ಕೆಲವರಿಗೆ ಒಂಬತ್ತು ದಿನಕ್ಕೆ ಚೇಂಜ್ ಮಾಡಿ ಮತ್ತೆ ಮತ್ತೆ ಅದನ್ನು ಹಾಕೊಳ್ಳುವಂಥ ಕ್ರಮ ಇರುತ್ತೆ. ಈ ರೀತಿಯೆಲ್ಲ ತಾಯ್ತದಲ್ಲಿ ತುಂಬ ಅದಕ್ಕೆ ಒಂದು ಎನರ್ಜಿ ಇರೋದ್ರಿಂದ ಆ ಟೈಮ್ ಪೀರಿಯಡ್ ಮಾತ್ರ ಅದಕ್ಕೆ ಒಂದು ಶಕ್ತಿ ಅಂತಕ್ಕಂಥದ್ದು ಇರುತ್ತೆ. ಅದಾದಮೇಲೆ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಬೇಕಂದ್ರೆ ಬೇರೆ ತಾಯ್ತವನ್ನು ಹಾಕ್ಕೋಬೇಕು. ಈ ರೀತಿ ಕ್ರಮ ಇರುತ್ತೆ. ಇದು ಈಗ ತಾಯ್ತ ಅಂತ ತಕ್ಷಣ ನಾವು ಹಲವಾರು ಬಗೆಯ ತಾಯ್ತಗಳಿದೆ ಅದರಲ್ಲಿ. ಈ ವಶೀಕರಣ ಅಂತೇಳಿ ಪುರುಷ ವಶೀಕರಣ, ಸ್ತ್ರೀ ವಶೀಕರಣಕ್ಕೆ ತಾಯ್ತಗಳು, ಆಮೇಲೆ ಜನ ವಶೀಕರಣಕ್ಕೆ ತಾಯ್ತಗಳು, ಮಾಟ ಮೋಡಿಗೆ ತಾಯ್ತಗಳು, ಪ್ರೇತಕ್ಕೆ ತಾಯ್ತಗಳು, ಆಮೇಲೆ ಸಣ್ಣ ಮಕ್ಕಳಿಗೆ ತಾಯ್ತಗಳು, ಮತ್ತು ಈ ಎತ್ತುಗಳು, ಎತ್ತುಗಳಿಗೆ ತಾಯ್ತ, ಎತ್ತುಗಳಿಗೂ ದೊಡ್ಡ ದೊಡ್ಡ ತಾಯ್ತಗಳು ಬರ್ತವೆ, ಅವಕ್ಕೆಲ್ಲ ಜ್ವರ ಬಂದಾಗ ಇದೆಲ್ಲ ತಾಯ್ತಗಳು.
ಎತ್ತುಗಳಿಗೆ ಓಕೆ.
ಆಮೇಲೆ ಈ ಕೆಲವು ಗಿಡ ಮರಗಳಿಗೂ ಕೂಡ ಅದನ್ನು ಕಟ್ಟುವಂಥದ್ದಿದೆ. ಮುಂಚೆ ಎಲ್ಲ ಕಟ್ತಾಯಿದ್ರು, ಗಿಡ ಮರಗಳಿಗೂ ಕೂಡ ಅದು ಅದು ತೊಂದರೆ ಆದಾಗ ಅದಕ್ಕೆ ಅದಕ್ಕೆ ಕಟ್ಟುವಂಥ ತಾಯ್ತಗಳಿರ್ತವೆ.
ಹ್ಞೂ
ಹೀಗೆಲ್ಲ ಹಲವಾರು ಬಗೆ ಬಗೆಯ ತಾಯ್ತಗಳನ್ನ ಸಿದ್ಧಪಡಿಸಿ ಕೊಡ್ತಾರೆ ಮಾಂತ್ರಿಕರು. ಅದು ಅದಕ್ಕೆ ಅದರದ್ದೇ ಆದ ಒಂದು ಲಿಮಿಟ್ಸ್ ಇರುತ್ತೆ.
ಓಕೆ.
ಒಂದು ಇದೊಂದು ಸಬ್ಜೆಕ್ಟ್ ಆಯಿತು. ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಾಯ್ತಗಳನ್ನ ಹೆಂಗೆ ಧರಿಸ್ಕೋಬೇಕು.
ಹ್ಞೂ ಹ್ಞೂ
ಈಗ ತಾಯ್ತಗಳು ಮನುಷ್ಯನ ದೇಹದಲ್ಲಿ ಯಾವುದೇ ರೀತಿಯಲ್ಲಿ ಐದು ಬೆರಳುಗಳು ಪಂಚಭೂತಗಳನ್ನ ಹೇಳುತ್ತೆ. ಐದು ಬೆರಳು ಈ ಜಲ, ಅಗ್ನಿ, ವಾಯು, ಆಕಾಶ, ಪೃಥ್ವಿ ಇದೆಲ್ಲ ಹೇಳುತ್ತೆ.
ಹೌದು.
ಇದೇ ಥರ ನವಗ್ರಹಗಳಿಗೆ ಈ ಬೆರಳುಗಳನ್ನ ನಾವು ನೋಡಿ ಹಾಕ್ಕೊಳ್ತೀವಿ. ಕೆಲವೆಲ್ಲ ಈ ನವರತ್ನದ ಉಂಗುರಗಳನ್ನ ಧರಿಸ್ಕೊಳ್ಳುವಂಥದ್ದು. ಮತ್ತು ಐದು ಬೆರಳು ಒಂದೇ ಥರ ಇರೋದಿಲ್ಲ.
ಹೌದು.
ಅದೇ ಥರ ಈ ತಾಯ್ತಗಳನ್ನ ಹಾಕಬೇಕಾದ್ರೆ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಧರಿಸ್ಕೋಬೇಕು ಅಂದರೆ, ನಾವು ಕುತ್ತಿಗೆಯಲ್ಲಿ ಧರಿಸ್ತೀವಿ, ಸೊಂಟದಲ್ಲಿ ಹಾಕ್ತೀವಿ, ಬಲಗೈ ಎಡಗೈಯಲ್ಲಿ ಹಾಕ್ತೀವಿ, ಆಯಿತಾ.
ಹೌದು.
ಆಮೇಲೆ ಕೆಲವು ಬಂದುಬಿಟ್ಟು ಈ ಕಾಲಿಗೆ ಕಟ್ಟುವಂಥದ್ದು ಇರುತ್ತೆ. ಸೊ ಇಂಥದ್ದೆಲ್ಲ ನಮಗೆ ಬಗೆ ಬಗೆಯಾಗಿರ್ತಕ್ಕಂಥದ್ದಿದೆ. ಅದನ್ನು ನಾವು ಕರೆಕ್ಟಾಗಿ ನೋಡಿ ಅದರಂತಲೇ ಅವ್ರು ಎಲ್ಲಿ ಹೇಳಿರ್ತಾರೆ. ಇವಾಗ ಕುತ್ತಿಗೆ ಕಟ್ಕೊ ಅಂದರೆ ಬಲಗೈ ಕಟ್ಕೊಳ್ಳೋದು, ಬಲಗೈ ಕಟ್ಕೊ ಅಂದರೆ ಸೊಂಟ ಕಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಬಾರ್ದು. ಯಾಕಂದರೆ ಅದು ಎನರ್ಜಿ ಎಲ್ಲಿಂದ ಪಾಸ್ ಆಗಬೇಕು ಆ ಒಂದು ಜಾಗದಿಂದ ಪಾಸ್ ಆದಾಗಲೇ ಅದಕ್ಕೆ ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇರೋದು. ಹಾಗಾಗಿ ಆ ತಾಯ್ತವನ್ನು ಕಟ್ಟಬೇಕಾದ್ರೆ ನೋಡ್ಕೋಬೇಕು. ಇದು ಎರಡನೇ ವಿಚಾರ.
ಓಕೆ.
ಇನ್ನು ಮೂರನೇ ವಿಚಾರ, ಯಾವ ಒಂದು ದೇವರ ತಾಯ್ತವನ್ನು ನಾವು ರೆಡಿ ಮಾಡ್ತೀವೋ ಕರೆಕ್ಟಾಗಿ ಯಾವ ಒಂದು ಮಂತ್ರವನ್ನು ಹೇಳಿ ಆ ಒಬ್ಬರು ಮಾಂತ್ರಿಕರೋ ಅಥವಾ ಪುರೋಹಿತರೋ ಅಥವಾ ಜ್ಯೋತಿಷಿಗಳೋ ಯಾರು ಕೊಡ್ತಾರೋ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಆಯಾ ದಿನಗಳಲ್ಲಿ ಅದನ್ನು ಧರಿಸ್ಕೊಳ್ಳುವಂಥ ಕ್ರಮ ಇರುತ್ತೆ. ಈಗ ಈಗ ಆಂಜನೇಯನ ಸ್ವಾಮಿ ತಾಯ್ತ ಎಲ್ಲ ಮಂಗಳವಾರದ ದಿವಸ ಜಾಸ್ತಿ ಕೊಡ್ತಾರೆ. ಮತ್ತು ಇದನ್ನು ದೇವಿ ತಾಯ್ತ ಎಲ್ಲ ಶುಕ್ರವಾರ ಕೊಡುವಂಥದ್ದು ಇರುತ್ತೆ. ಮತ್ತು ಈ ನಮ್ಮ ರುದ್ರ, ವೀರಭದ್ರ ಮತ್ತು ಹಲವಾರು ಇದೆ, ಮತ್ತು ಪ್ರತ್ಯಂಗಿರ, ಈ ಥರದ್ದೆಲ್ಲ ತಾಯ್ತಗಳಿದೆ. ಇದು ಬೇರೆ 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 ದಿನಗಳಲ್ಲಿ ಇವಾಗ ಧನಾಕರ್ಷಣೆಗೆ ಮಹಾಲಕ್ಷ್ಮಿ ಕೊಟ್ಟಾಗ ಶುಕ್ರವಾರ ಧರಿಸ್ಕೊಳ್ಳುವಂಥದ್ದು.
ಓಕೆ
ಈ ವಾರಗಳನ್ನ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಆ ವಾರಗಳಲ್ಲಿ ಅದನ್ನು ಕಟ್ಕೊಳ್ಳುವಂಥದ್ದು ಇರುತ್ತೆ. ಇದು ಮೂರನೇದು.
ಓಕೆ
ಇನ್ನು ಈ ತಾಯ್ತವನ್ನು ಯಾರಿಗೆ ಕಟ್ಟಿದ್ರೆ ಅಪ್ಲೈ ಆಗಲ್ಲ, ಅಂದರೆ ಅದ್ರ ಶಕ್ತಿ ಇರಲ್ಲ ಅಂತಕ್ಕಂಥದ್ದು ಒಂದು ವಿಚಾರ ಇದೆ.
ಓಕೆ
ಇದನ್ನು ಯಾರಿಗೆ ಕಟ್ಟಿದ್ರೆ ಈ ತಾಯ್ತ ಇರೋದಿಲ್ಲ ಅಂತ ಹೇಳಿದ್ರೆ, ಅವರಿಗೆ ಇನ್ನೇನು ತುಂಬ ಸೀರಿಯಸ್ ಇರ್ತಾರೆ, ಆಯುಸ್ ಕೊನೆ ಹಂತದಲ್ಲಿರುತ್ತೆ, ಅಂಥವ್ರು ಕಟ್ಟಿದ್ರೆ ಇದು ವರ್ಕೌಟ್ ಆಗಲ್ಲ ಒಂದು. ಎರಡನೇದು, ತಾಯ್ತಗಳನ್ನು ಯಾರು ಬರೀತಾರಲ್ಲ, ಆ ಬರೆದಿರ್ತಕ್ಕಂಥ ಆ ಒಂದು ಏನು ಒಂದು ಯಂತ್ರ ತಗಡ ಮೇಲೆ ಬರೀತಾರೆ, ಆ ಶಕ್ತಿ ತುಂಬಿರ್ತಾರೆ, ಮತ್ತು ಹಾಕುವಂಥ ಗಿಡಮೂಲಿಕೆಗಳಿರುತ್ತೆ, ಇದನ್ನೆಲ್ಲ ಸೇರಿಸಿ ಮಾಡಿರುವಂಥ ಆ ಒಂದು ಅದ್ಭುತವಾಗಿರುವಂಥ ತಾಯ್ತ ಇದೆಯಲ್ಲ, ಆ ತಾಯ್ತಕ್ಕೆ ಯಾವ ಶಕ್ತಿ ಒಂದು ಎನರ್ಜಿ ಕೊಟ್ಟಿರ್ತಾರೆ, ಆ ಒಂದು ಶಕ್ತಿ ಮುಖಾಂತರನೇ ಅವ್ರನ್ನ ಅದನ್ನು ಧರಿಸ್ಕೋಬೇಕಾಗತ್ತೆ.
ಓಕೆ
ಆದರೆ ಆ ಒಂದು ಶಕ್ತಿಯನ್ನು ಅವ್ರಿಗೆ ಆ ಕೆಪಾಸಿಟಿ, ಇವಾಗ ನೋಡಿ ನಾನು ಹೇಳ್ತೀನಿ ನಿಮಗೆ, ಒಂದು ತಲೆನೋವು ಬಂದಿರುತ್ತೆ, ಅದಕ್ಕೆ ಒಂದು ಮಾತ್ರೆ ತೊಗೊಳಪ್ಪ ಅಂತಾರೆ. ಇವಾಗ ಐದು ಮಾತ್ರೆ ತೊಗೊಂಡ್ಬಿಡ್ತು ಅಂದರೆ ವಿಪರೀತ ತಲೆನೋವು ಇದೆ ಅಂತ ಐದು ತೊಗೊಂಡ್ರೆ ಏನಾಗುತ್ತೆ, ತಲೆನೋವು ಏನೋ ಗುಣ ಆಗ್ಬೋದು, ಆದರೆ ಅದು ಇನ್ನೂ ದೊಡ್ಡ ದೊಡ್ಡ ಎಫೆಕ್ಟ್ ಆಗಿಬಿಡುತ್ತೆ, ಸೈಡ್ ಎಫೆಕ್ಟ್ ಆಗಿಬಿಡುತ್ತೆ.
side effect. ಹೌದು, ಎಲ್ಲ ತೊಂದರೆ ಆಗುತ್ತೆ.
ಸೊ ಹಾಗಾಗಿ ಈ ತಾಯ್ತವನ್ನು ಕರೆಕ್ಟಾಗಿ ನೋಡಿ ಮಾಡಿ ಅದನ್ನು ಶಕ್ತಿ ಇರೋರು ಮಾತ್ರ ಅದನ್ನು ಧರಿಸ್ಕೋಬೇಕು, ಶಕ್ತಿ ಇಲ್ದವರು ಇದನ್ನು ಧರಿಸ್ಕೊಳ್ಳೋಂಗಿಲ್ಲ. ಎರಡನೇದು. ಮೂರನೇದು, ಯಾರಿಗೆ ತೊಂಬತ್ತು ಏಜ್ ದಾಟಿರುತ್ತೋ ಅವರಿಗೆ ಈ ತಾಯ್ತ ವರ್ಕೌಟ್ ಆಗಲ್ಲ, ಅಂದರೆ ಅವರಿಗೆ ಇದು ಅನುಕೂಲಕ್ಕೆ ಬರಲ್ಲ.
ಓಕೆ, ಅವ್ರಿಗೆ ಬೇಕಾಗೂ ಇಲ್ಲ.
ಇದೆಲ್ಲ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಈಗೇನಾಗಿದೆ, ಇವಾಗೆಲ್ಲ ಎಲ್ಲ ಭೂತವೈದ್ಯರೇ, ಎಲ್ಲ ಜ್ಯೋತಿಷಿಗಳೇ, ಎಲ್ಲ ಪುರೋಹಿತರೆ, ಯಾವುದೋ ಒಂದು ತಾಯ್ತ ಕೊಟ್ಬಿಡೋದು, ಹಾಕ್ಕೊಳ್ಳಿ ಅನ್ನೋದು, ಹೆಂಗೆ ಹಾಕ್ಸ್ಬಿಡೋದು, ಆಮೇಲೆ ತೊಂದರೆಗಳಾಗೋದು, ಇವೆಲ್ಲ ಇರುತ್ತೆ. ಸೊ ಹಾಗಾಗಿ ಇದನ್ನು ಯಾರು ಕರೆಕ್ಟಾಗಿ ಮಾಡ್ತಾರೆ, ಯಾರು ಕರೆಕ್ಟಾಗಿ ಬರೀತಾರೆ, ಅವ್ರ ಕೈಲಿ ಹಾಕ್ಸ್ಕೊಂಡಾಗ ಮಾತ್ರನೇ ತುಂಬ ಇದರಿಂದ ಅನುಕೂಲ ಆಗುವಂಥದ್ದು.
ಸೊ ಈ ತಾಯ್ತದ್ದು ಒಳಗಡೆ ಏನೆಲ್ಲ ಒಂದು ಪವರ್ ತುಂಬಿರ್ತಾರೆ, ಯಾವ ಶಕ್ತಿ ಅದರಲ್ಲಿರುತ್ತೆ, ಏನಾದರೂ ಬರೆದಿರ್ತಾರ, ಯಾವುದಾದ್ರೂ ಚಕ್ರಗಳಿರ್ತಾವ, ಇಲ್ಲ ಮೂಲಿಕೆಗಳಿರ್ತಾವ, ಏನನ್ನು ತುಂಬಿರ್ತಾರೆ?
ಹ್ಞೂ ಖಂಡಿತ. ನೋಡಿ, ಇವಾಗ ಏನು ಇದರಲ್ಲಿ ಏನೇನು ಹಾಕಬೇಕು ಅಂದರೆ, ಒಂದು ಎಕ್ಸಾಂಪಲ್ ಒಂದು ವಶೀಕರಣಕ್ಕೆ ತಾಯ್ತ ಅಂದ್ಕೊಳ್ಳೋಣ. ಆ ವಶೀಕರಣ ತಾಯ್ತಕ್ಕೆ ಕಾಮದೇವ ಸಾಧನಾ ಮಂತ್ರಗಳು ಕೆಲವು ಇರ್ತವೆ. ಮತ್ತು ಅದಕ್ಕೆ ಒಂದು ಆ ಒಂದು ಚಿತ್ರದಲ್ಲಿ ಮಂಡಲ ಬರೆದ್ಬಿಟ್ಟು ಅದರಲ್ಲೆಲ್ಲ ತುಂಬಿಸಿತಾರೆ ಬೀಜಾಕ್ಷರಗಳನ್ನ, ಅದರದ್ದೊಂದು ಸುರುಳಿ ಮಾಡಿ ಅದನ್ನು ತಾಯ್ತದೊಳಗಡೆ ಹಾಕೋದು. ಅದ್ರೊಳಗಡೆ ಮತ್ತೆ ಇನ್ನೇನೇನು ಹಾಕ್ತಾರೆ ಅಂದರೆ, ಈ ವಶೀಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಗಿಡಮೂಲಿಕೆ ಪರ್ಟಿಕ್ಯುಲರ್ ಇರುತ್ತೆ ಅದನ್ನು ಪುಡಿ ಮಾಡಿ ಹಾಕ್ತಾರೆ. ಆಮೇಲೆ ಅದ್ರ ಜೊತೆಗೆ ಗೊರೋಚನ, ಆಮೇಲೆ ಈ ಕ ಈ ಕಪ್ಪು ಅರಿಶಿಣದ ಪುಡಿ, ಆಮೇಲೆ ಇದು ಯಾವುದು ಅಂತ ಹೇಳಿದರೆ ಸಿಂಧೂರ, ಮತ್ತು ಭಸ್ಮ, ಇದನ್ನೆಲ್ಲ ಮಂತ್ರಿಸಿ ಮಂತ್ರಿಸಿ ಜಪ ಮಾಡಿ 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 ಅದ್ರಲ್ಲಿ ತುಂಬಿಸಿ ಅದನ್ನು ಫುಲ್ ಫಿಲ್ ಮಾಡಿ, ಆಮೇಲೆ ಅದನ್ನು ಕ್ಯಾಪೆಲ್ಲ ಹಾಕಿ ರೆಡಿ ಆದಮೇಲೆ ಅದಕ್ಕೊಂದು ಅಭಿಷೇಕ ಮಾಡಿ ಪೂಜೆ ಮಾಡಿ ಕೈಯಲ್ಲಿ ಹಿಡಿದು ಅದನ್ನು ಜಪ ಮಾಡಿ, ಇಂತಿಷ್ಟು ಸಂಖ್ಯೆ ಅಂತ ಇರುತ್ತೆ, ಒಂದು ಹತ್ತು ಸಾವಿರದ ಎಂಟು, ಇಪ್ಪತ್ತು, ಮೂವತ್ತು, ಐವತ್ತು ಸಾವಿರ, ಒಂದು ಲಕ್ಷ, ಒಂದು ಆ- ಆ ಥರ ಅದಕ್ಕೆ ಎಷ್ಟು ನಾವು ಎನರ್ಜಿ ಕೊಡಬೇಕು, ಎಷ್ಟು ಪವರ್ ಕೊಡಬೇಕು, ಅದೆಲ್ಲ ಜಪ ಮುಖಾಂತರನೇ ಬರೋದು. ಅದು ಕೊಟ್ಟು ಆಮೇಲೆ ಅದಕ್ಕೆ ಒಂದು ದಾರವನ್ನು, ಆ ಕಲರ್ದ ದಾರ, ಈಗ ವಶೀಕರಣಕ್ಕಂದ್ರೆ ಅದಕ್ಕೊಂದು ದಾರ ಇರುತ್ತೆ. ಸೊ ಅದನ್ನು ಇದು ತುಂಬ ದೊಡ್ಡ ಸಬ್ಜೆಕ್ಟ್ ಹೇಳಬೇಕು ಅಂದರೆ ಅರವಿಂದ್ ಸರ್, ಇವಾಗ ಒಂದು ಬರೀ ನಾವು ಒಂದು ಬರೀ ವಶೀಕರಣದ ಮಾತ್ರ ತೊಗೊಂಡಿದ್ವಿ. ಇದಕ್ಕೇನೆ ನಾವು ನೋಡಬೇಕು ಅಂದರೆ ನೋಡಿ, ಒಂದು ಒಂದು ಯಾರಿಗೆ ಮಾಡಬೇಕು, ಒಂದು ಗಂಡಿಗೆ ಮಾಡಬೇಕು. ಅವನ ಹೆಸರು ರಾಮಣ್ಣನೋ ಶಾಮಣ್ಣನೋ ಬಾಮಣ್ಣನೋ ಏನೋ ಒಂದಿರುತ್ತೆ. ಅವನ ಮೊದಲನೇ ಅಕ್ಷರ ತಗೊಂಡು ಆ ಮೊದಲನೇ ಅಕ್ಷರಕ್ಕೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ನೋಡ್ಕೊಂಡು ಆ ಕಲರಿನ ದಾರದಲ್ಲಿ ಹಾಕ್ಕೊಂಡ್ರೆ ಅವನು ಇವಳಿಗೆ ವಶ ಆಗ್ತಾನೆ. ಈ ಥರ ಸಬ್ಜೆಕ್ಟ್ಗಳು ಆಯಿತಾ.
ಓಕೆ ಓಕೆ
ಮತ್ತು ಈ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಕಪ್ಪು ದಾರದಲ್ಲಿ ಹಾಕ್ಬೇಕು. ಯಾಕೆ ಹಾಕಬೇಕು ಕಪ್ಪು ದಾರದಲ್ಲಿ? ದೃಷ್ಟಿ, ಭೂತ ಪ್ರೇತಗಳ ಹತ್ರ ಬರಲ್ಲ
ಹ್ಞೂ ಓಕೆ
ಆಯಿತಾ. ಎಲ್ಲಿ ಕಪ್ಪು ಇರುತ್ತೋ ಅಲ್ಲಿ ಅಂಧಕಾರ, ಏನೂ ಇಲ್ಲ ಅಂದ್ಬಿಟ್ಟು ಎಲ್ಲ ವಾಪಸ್ ರಿವರ್ಸ್ ಹೋಗ್ತಾರೆ. ಅದಕ್ಕೆ ಆ ಕಪ್ಪನ್ನ ಜ ಜಾಸ್ತಿಯಾಗಿ ಇದು ಮಾಡ್ತಾರೆ.
ಹ್ಞೂ
ಹಾಗಾಗಿ ಚಿಕ್ಕ ಮಕ್ಕಳಿಗೆ ಕಪ್ಪಲ್ಲಿ ಹಾಕೋದು ಇವೆಲ್ಲ ಇರುತ್ತೆ. ಸೊ ಹಾಗಾಗಿ ಈ ರೀತಿಯಲ್ಲಿ ಈ ಒಂದು ತಾಯ್ತವನ್ನು ಧರಿಸ್ಕೋಬೇಕು. ಅದರೊಳಗಡೆ ಈ ಥರದ್ದೆಲ್ಲ ವಸ್ತುಗಳನ್ನ ಹಾಕ್ತಾರೆ.
ಸೊ ಇವು ಮೂರು ತಿಂಗಳವರೆಗೂ ಇದರದ್ದು ಒಂದು ಎನರ್ಜಿ ಇರುತ್ತೆ.
ಇರುತ್ತೆ. ಮೂರು ಮತ್ತೆ ಚೇಂಜ್ ಮಾಡಬೇಕು.
ಅದಾದಮೇಲೆ ಮತ್ತೆ ಚೇಂಜ್ ಮಾಡ್ಕೊತಾ ಹೋಗಬೇಕು.
ನಲವತ್ತೆಂಟು ದಿವಸ, ಮೂರು ತಿಂಗಳು ಅಥವಾ ಒಂದು ವರ್ಷ, ಇದು ಯಾವ ತಾಯ್ತ ಕೊಡ್ತೀವಿ ನಾವು ಅದ್ರ ಮೇಲೆ. ಈಗ ನೋಡಿ, ಮೊನ್ನೆ ಒಂದು ಕೇಸ್ ಬಂತು ನನಗೆ. ಏನಾಗಿದೆ, ಇವರು ನಮಗೆ ತುಂಬ ಸ್ವಲ್ಪ ಓಲ್ಡ್ ಕಸ್ಟಮರ್, ಒಂದು ಓಲ್ಡ್ ಅಂದರೆ ಒಂದು ಎಂಟು ವರ್ಷ ಹಿಂದಿಂದು. ಅವ್ರದ್ದೇನೋ ಒಂದು ಸೊಲ್ಯೂಷನ್ ಮಾಡಿಕೊಟ್ಟಿದ್ದೆ ನಾನು. ಅದೆಲ್ಲ ಕ್ಲಿಯರ್ ಆಗಿ ಚೆನ್ನಾಗಾಯಿತು, ಅವರಿಗೆ ಅನುಕೂಲ ಆಯಿತು. ಸೊ ಅವ್ರೇನು ಮಾಡಿದ್ದಾರೆ, ಒಂದು ಟ್ರಿಪ್ಗೆ ಹೋಗೋಣ ಅಂಥೇಳಿ ಗಂಡ ಹೆಂಡತಿ ಒಂದು ಮಗು ಹೊರಟಿದೆ. ಹೊರಡೋಕ್ಕಿಂತ ಒಂದು ಹದಿನೈದು ದಿವಸದ ಹಿಂದೆ ಮಗುಗೆ ಒಂದು tayata ಕಟ್ಟಿದ್ದಾರೆ. ಆ tayata ಏನೋ ಮಕ್ಕಳು ಅಂದರೆ ಗೊತ್ತಲ್ಲ, ಎಳೆಯೋದು ಮಾಡೋದು ಅಂತದ್ರಲ್ಲಿ ಹೋಗ್ಬಿಟ್ಟಿದೆ. ಅದನ್ನು ಬಿಚ್ಚಿಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಇವ್ರ ಮಗುನ ಕರ್ಕೊಂಡು ಇವರು ಗಂಡ ಹೆಂಡತಿ ಮೂರು ಜನ ಹೋಗಿದ್ದಾರೆ. ಹೋದಾಗ ನೋಡಿ, ಇದು ತುಂಬ ಇಂಪಾರ್ಟೆಂಟ್ ವಿಷಯ, ಎಲ್ಲ ವೀಕ್ಷಕರಿಗೂ ಇದು ಇದು ಅಬ್ಸರ್ವ್ ಮಾಡಲೇಬೇಕಿದು. ಯಾಕಂದರೆ ಇದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ರೆ ನೋಡಿ ಬಹಳ ಅನುಕೂಲ ಆಗುತ್ತೆ. ನೋಡಿ, ಇದೇನಾಗಿದೆ ಅಂತ ಹೇಳಿದ್ರೆ ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ, ಒಂದು ತುಂಬ ಕೆಟ್ಟ ಬುದ್ಧಿ ಇದೆ ಕೆಲವು ಜನಗಳ ಹತ್ರ, ತುಂಬಾ ಕೆಟ್ಟ ಬುದ್ಧಿ ಇದೆ. ಈಗ ನಿಮ್ಮ tayata ನಿಮಗೆ ಓಲ್ಡ್ ಆಯಿತು ಅಂದರೆ ಹಳೇದಾಯಿತು, ನೀವು ಅದನ್ನು ಏನು ಮಾಡಬೇಕು, ಒಂದು ನೀರಲ್ಲಿ ವಿಸರ್ಜನೆ ಮಾಡಬೇಕು, ಇಲ್ಲಾಂದರೆ ಯಾರು ತುಳಿದಿರೋ ಜಾಗಕ್ಕೆ ತೊಗೊಂಡೋಗಿ ಅದರಲ್ಲಿ ಮಣ್ಣಲ್ಲಿ ಹೂತು ಬಿಡಬೇಕು ಅಥವಾ ಹಾಕ್ಬಿಡ್ಬೇಕು.
ಹ್ಞೂ ಹೌದು. ಹ್ಞೂ
ಇದು ಹಂಗೆ ಮಾಡಲ್ಲ ಜನ. ತೊಗೊಂಡೋಗಿ ತಾಯ್ತನ ಬಿಚ್ಚೋದು, ದೇವಸ್ಥಾನಗಳದ್ದು ಗಂಟೆ ಇದ್ದರೆ ಅದಕ್ಕೆ ಕಟ್ಟೋದು, ಕಂಬಿಗಳಿದ್ರೆ ಅದಕ್ಕೆ ಕಟ್ಟೋದು, ಆಮೇಲೆ ಏನಾದರೂ ಒಂದು ಆ ದೇವಸ್ಥಾನಗಳಲ್ಲಿ ಎಲ್ಲಾದರೂ ಜಾಗ ಖಾಲಿ ಜಾಗ ಇದ್ದರೆ ಅದಕ್ಕೆ ಕಟ್ಬಿಡೋದು.
ಹ್ಞೂ
ಅದೇನು ದೇವ್ರಿಗೆ ಅಂತ ಕೊಡ್ತಾರೋ ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಇದೆಲ್ಲ ಆಯುಸ್ ಮುಗ್ದಿರೋ ತಾಯ್ತಗಳು, ಅದ್ರಲ್ಲಿ ನೆಗೆಟಿವ್ ಎನರ್ಜಿ ಬಂದು ತುಂಬ್ಕೊಂಡ್ಬಿಡುತ್ತೆ ಯಾವಾಗ ಮುಗ್ದಿರುತ್ತೆ ಅವಾಗ.
ಓಕೆ.
ಈ ಮಗು ಏನು ಮಾಡಿದೆ, ಆ ಒಂದು ಕ್ಷೇತ್ರಕ್ಕೆ ಹೋದಾಗ ಒಂದು tayata ನೋಡಿ ಆಸೆ ಪಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಹಳೆ tayata ಯಾರೋ ಬಿಚ್ಚಿ ಅಲ್ಲಿ ಕಟ್ಬಿಟ್ಟು ಹೋಗಿರೋದು, ಅದು ಕಲರ್ ಕಲರ್ ದಾರ ಇತ್ತು, ನೋಡಿ ಆಸೆ ಪಟ್ಬಿಟ್ಟೆ.
ಓಕೆ.
ಇಲ್ಲ ಇವರು ಅಪ್ಪ ಅಮ್ಮ ಏ ಅದು ಬೇಡ ಮುಟ್ಬೇಡ, ಅದು ನಿಂಗೆ ಹೊಸದು ಕಟ್ಸ್ತೀನಿ ಏನಂದ್ರೂ ಕೇಳ್ತಾ ಇಲ್ಲ ಅವರು. ತುಂಬ ಹಠ ಮಗುದು.
ಹ್ಞೂ
ಸರಿ ಇನ್ನೇನು ಹಠ ಮಾಡ್ತಾ ಇದೆಯಲ್ಲ ಅಂದ್ಬಿಟ್ಟು ಆ tayata ತೆಗೆದ್ರು, ಮಗು ಕೈಲಿ ಕೊಟ್ಟರು. ಮಗು ಕೈಲಿ ಕೊಟ್ಟರೆ ನಂಗೆ ಕಟ್ಟು ಕಟ್ಟು ಅಂತ.
ಹಾಂ
ಈ ಅಮ್ಮಂಗೆ ಸ್ವಲ್ಪ ಅಷ್ಟೊಂದು ಇದಿಲ್ಲ, ಗೊತ್ತಿಲ್ಲ, ಆ ಬಿಡು, ಈಗಿಂದ ಗೊತ್ತಲ್ಲ, ತುಂಬ ತುಂಬ ನಾಲೆಡ್ಜು ಜಾಸ್ತಿ ಇದೆ ಅಂದ್ಕೊಂಡ್ಬಿಡ್ತಾರೆ ಓದಿದ್ರೆ.
ಗೊತ್ತಿಲ್ಲ. ಹ್ಞೂ ಕಟ್ಬಿಡೋಣ. ಹ್ಞೂ
ಅವ್ರೇನು ಮಾಡಿದ್ರು, ಕಟ್ಬಿಟ್ರು ಇವರಿಗೆ, ಮಗು ಕಟ್ಬಿಟ್ರು.
ಹ್ಞೂ ಹ್ಞೂ
ಆವತ್ತಿಂದ ಸ್ಟಾರ್ಟ್ ಇವರಿಗೆ ಪ್ರಾಬ್ಲಮ್ಮು.
ಹ್ಞೂ
ಮನೆಯಲ್ಲಿ ರುದ್ರ ತಾಂಡವ.
ಓಕೆ.
ಈ ಗಂಡ ಕಂಡ್ರೆ ಹೆಂಡ್ತಿಗಾಗಲ್ಲ, ಈ ಮಗು ನೋಡಿತಾರೆ, ಆ ಮಗುದು ಆ ಮಗುದು ಕೂದಲು ಹಿಂಗೆ ಸುಮ್ಮನೆ ಹಿಂಗೆ ಮುಟ್ಟಿದ್ರೆ ಸಾಕು, ಹಂಗಂಗೆ ಹಂಗಂಗೆ ಕಿತ್ಕೊಂಡು ಬಂದ್ಬಿಡುತ್ತೆ ಅಂತ. ಫುಲ್ ರಕ್ತ, ತಲೆ ತುಂಬ ರಕ್ತ, ಒಂದು ಕೂದಲಿಲ್ಲ ಮಗುಗೆ.
ಅಯ್ಯೋ.
ನನ್ನ ಹತ್ರ ಕರ್ಕೊಂಬರ್ಬೇಕಾದ್ರೆ ಒಂದು ಇದು ಕಟ್ಬಿಟ್ಟು ಸ್ಕಾಪ್ ಕಟ್ಟಿ ಕರ್ಕೊಂಬಂದಿದ್ದಾರೆ, ಅಷ್ಟು ಸಮಸ್ಯೆ ಆಗಿದೆ.
ಹ್ಞೂ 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 ಹ್ಞೂ
ಆಮೇಲೆ ಸರಿ ನಾನೇನು ಮಾಡಿದೆ, ಪ್ರಶ್ನೆ ಹಾಕಿದೆ, ಇದು ಪ್ರೇತ ಹಿಡ್ದಿದೆಯಲ್ಲ, ಇದು ಯಾರಿಗೆ ಹಿಡ್ದಿದೆ, ಗಂಡಂಗೆ ಹಿಡ್ದಿದೆಯಾ, ಹೆಂಡ್ತಿಗೆ ಹಿಡ್ದಿದೆಯಾ, ಯಾರಿಗೆ ಹಿಡ್ದಿದೆ ನೋಡಿದ್ರೆ ಇಬ್ಬರಿಗೂ ಇಲ್ಲ, ಇಬ್ಬರಿಗೂ ಚೆನ್ನಾಗಿದೆ.
ಹ್ಞೂ
ಆಮೇಲೆ ಸರಿ ಆಯಿತು, ಸರಿ ರೆಡಿ ಮಾಡೋಣ, ಇನ್ನೇನು ಮಾಡೋದು, ಇದೆಲ್ಲ ಈ ಥರ ನೆಗೆಟಿವ್ ಎನರ್ಜಿ ಇದೆಯಲ್ಲ, ಮನೇಲೇ ಇರಬೇಕೇನೋ, ರೆಡಿ ಮಾಡೋಣ ಅಂತ ಹೇಳಿ ನಾನು.
ಹ್ಞೂ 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 ಹ್ಞೂ
ಆಮೇಲೆ ನನಗೆಲ್ಲೋ ಒಂದು ಕಡೆಯಿಂದ ಸ್ವಲ್ಪ ನೆಗೆಟಿವ್ ಬರ್ತಾಯಿದೆ. ನಾನು ಹೇಳಿದೆ ಅವರಿಗೆ, ನೋಡಿ ಯಾವುದಾದ್ರು ಹಳೇದು ಲಿಂಬೆಹಣ್ಣು ಯಂತ್ರ ತಂತ್ರ ಮಂತ್ರ ಏನಾದ್ರು ಇದ್ದರೆ ಮನೇಲಿ ಎಲ್ಲ ತೊಗೊಂಡೋಗಿ ನೀರಲ್ಲಿ ಬಿಟ್ಬಿಟ್ಟು ಬಂದುಬಿಡಿ, ಆಮೇಲೆ ನಾವು ರೆಡಿ ಮಾಡೋಣ ಅಂತ ಹೇಳಿದೆ.
ಹ್ಞೂ ಹ್ಞೂ
ಗುರುಗಳೇ ಯಾವುದೂ ಇಲ್ಲ ಆ ಥರದ್ದು.
ಹ್ಞೂ
ಸರಿ ನೀವು ಕಟ್ಕೊಂಡಿರೋದಾದ್ರೂ ಬಿಟ್ಬಿಟ್ಟು ಬನ್ನಿ ಅಂದೆ.
ಹ್ಞೂ
ಈ ಮಗುಗೆ ಈ ಥರ ಕಟ್ಟಿದ್ದೀನಿ ಅಂತ ಹೇಳಿದ್ರು. ಅವಾಗ ಅವಾಗ ಅದನ್ನಿಟ್ಟು ಪ್ರಶ್ನೆ ಮಾಡಿದಾಗ ಅಲ್ಲಿ ಗೊತ್ತಾಯಿತು,
ಹ್ಞೂ
ಅಲ್ಲಿ ಯಾವುದೋ ಒಂದು ಚೌಡಿ ಪ್ರಯೋಗನೋ ಯಾವುದೋ ಒಂದು ದೊಡ್ಡ ಪ್ರಯೋಗ ಆಗಿದೆ.
ಹಾಂ
ಆ ಪ್ರಯೋಗ ಆಗಿದ್ದು ತೆಗ್ಸಿದ್ದಕ್ಕೆ ಅದು ತಾಯ್ತ ಕೊಟ್ಟಿರೋದವರು, ಹಳೇದಾಗಿದ್ದಕ್ಕೆ ತೊಗೊಂಡೋಗಿ ಅಲ್ಲಿ ದೇವಸ್ಥಾನಕ್ಕೆ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದು ಈ ಮಗು ಇಷ್ಟಪಟ್ಟಿದೆ, ಯಾಕಂದರೆ ಈ ಮುಂಚೆನೇ ಕಟ್ಟಿದ್ರಲ್ವ ಇವ್ರಿಗೆ ಆ ಮಗುಗೆ, ಅದು ನಂದೇ ತಾಯ್ತ ಅಂದ್ಕೊಂಡಿದ್ದೆ ಆ ಮಗು.
ಅದೊಂದೇ ಥರ. ಅಯ್ಯೋ,
ನೋಡಿ ಎಷ್ಟೆಲ್ಲ ಒಂದು ದುರ್ಘಟನೆಗಳಾಗತ್ತೆ. ಸೊ ಆದ್ದರಿಂದ ಖಂಡಿತ ಖಂಡಿತ ಇದು ಏನು ಮಾಡಿಸ್ಬಿಡುತ್ತೆ, ಹಿಂಗೆ ಬಿಟ್ಟಿದ್ರೆ ಆಕ್ಸಿಡೆಂಟ್ಸ್ ಮಾಡಿ ಮಾಡಿಸೋದು ಆಯಿತಾ, ತುಂಬ ಜೀವಕ್ಕೆ ಅಪಾಯ ತರುವಂಥದ್ದು ಕೆಲಸಗಳು.
ಸುಮ್ಮನೆ ಸಮಸ್ಯೆನ ಅವರೇ ಹೆಗ್ಲ ಮೇಲೆ ಹಾಕ್ಕೊಂಡು ಬಂದಂಗೆ ಆಯಿತು. ಹ್ಞೂ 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 ಅಂದರೆ ಇವ್ರಿಗೆ ತೊಂದರೆ, ಅಲ್ಲಿ ಯಾರ್ದೋ ತಪ್ಪಿಸ್ಕೊಂಡು ಇಲ್ಲಿತ್ತು, ಮತ್ತು ಇವ್ರು ಕರ್ಕೊಂಬಂದಂಗೆ ಆಯಿತು.
ಹ್ಞೂ ಹೌದು, ಖಂಡಿತ
ಇನ್ನು ಅಲ್ಲಿ ಮಾಡೋ ಕೆಲಸ ಇಲ್ಲಿ ಮಾಡ್ತಾ ಇತ್ತು ಅದು.
ಹೌದು. ಅದಕ್ಕೆ ನಾನು ಹೇಳೋದೇನು ಅಂದರೆ, ಸ್ವಲ್ಪ ಸಣ್ಣ ಸಣ್ಣದಾದರೂ ವಿಚಾರಗಳನ್ನ ಕರೆಕ್ಟಾಗಿ ಅದನ್ನು ನೀವು ಕ್ಲಿಯರ್ ಮಾಡಿಬಿಟ್ರೆ ತೊಂದರೆಗಳಿರಲ್ಲ. ನಮ್ಮಿಂದ ಬೇರೆಯವ್ರು ಯಾರಿಗೂ ತೊಂದರೆ ಆಗಬಾರ್ದು, ಒಬ್ಬರಿಂದ ಒಬ್ಬರಿಗೆ ತೊಂದರೆ ಆಗಬಾರ್ದು.
ಹ್ಞೂ ಹ್ಞೂ ಇಲ್ಲ ಬೆಂಕಿಯಲ್ಲಿ ಸುಡ್ಬೋದು ಅದನ್ನು.
ಸ್ವಲ್ಪ ಬೆಂಕಿಯಲ್ಲಿ ಸುಡ್ಬೋದು, ಇಲ್ಲ ನೀರಲ್ಲಿ ವಿಸರ್ಜನೆ ಮಾಡ್ಬೋದು, ಒಟ್ಟಲ್ಲಿ ಯಾರ ಕೈಗೂ ಸಿಗಬಾರ್ದು, ಆ ಥರ ಮಾಡಿಡಬೇಕು.
ಸೂಪರ್. ಸೊ ವೀಕ್ಷಕರೇ, ತುಂಬ ಸಣ್ಣ ವಿಚಾರ ಇದು. ತಾಯ್ತ ಅನ್ನೋದು ಕಾಮನ್ನಾಗಿ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲರೂ ಕೊಡ್ತಾರೆ. ಅದು ರಕ್ಷಣೆಗೋಸ್ಕರ ಅದನ್ನು ಇಟ್ಕೋತಾರೆ. ಸಣ್ಣ ಮಕ್ಕಳಿಗೆ ತುಂಬ ಅದನ್ನು ತಾಯ್ತಗಳು ಕಟ್ಟೋದು ಅಭ್ಯಾಸ ಜಾಸ್ತಿ. ಈಗ santhosh bhat ಹೇಳ್ದಂಗೆ ಮೂರು ತಿಂಗಳಿಗೋ ಇಲ್ಲ ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಸರಿ ಬದಲಾಯಿಸ್ಕೊತ ಹೋದರೆ ಆ ಎನರ್ಜಿ ಹಾಗೆ ಉಳ್ಕೊಳ್ಳುತ್ತೆ, rakshane ಇರುತ್ತೆ ಮಕ್ಕಳಿಗೆ ಅಂತ. ಯಾವುದೂ ನೆಗೆಟಿವ್ಗಳಿಂದ ಅವ್ರಿಗೆ ತೊಂದರೆ ಆಗಲ್ಲ. ಭಯ ಪಡೋದು, ಬೇರೆ ಇನ್ನೊಂದೇನೋ ಕೀರೋದು ಕಿರ್ಚೋದು, ಇಲ್ಲ ಕನಸಲ್ಲಿ ಎದ್ದೇಳೋವಂಥದ್ದು, ಇವೆಲ್ಲ ಸಮಸ್ಯೆಗಳಿದ್ದಾಗ ಈ ತಾಯ್ತಗಳನ್ನ ಕಟ್ಟೋದು ಅಭ್ಯಾಸ ಮೊದಲಿಂದ ಐತೆ. ಬಟ್ ಅದು rakshane ಮಾಡುತ್ತೆ ಮಕ್ಕಳಿಗೆ ಅನ್ನೋ ಒಂದು ವಿಚಾರ. ಸೊ ಇದು ಇಷ್ಟೆಲ್ಲ ಒಂದು ವಿಚಾರ ಐತೆ ಅಂತ ಈಗ ಗೊತ್ತಾಗುತ್ತೆ. ಸ್ವಲ್ಪ ಇದರಲ್ಲಿ ಮಿಸ್ಟೇಕ್ ಆದರೂ ತೊಂದರೆನೂ ಆಗುತ್ತೆ. ಸೊ ಇದನ್ನು ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀಟಾಗಿ ಅದನ್ನು ಬಳಸ್ಕೋಬೇಕು. ಮತ್ತು ಇದ್ರ ಬಗ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಅದನ್ನು santhosh bhat ಜೊತೆ ನೀವು ಮಾತಾಡಿ ಅದ್ರ ಬಗ್ಗೆ ಕ್ಲಿಯಾರಿಟಿ ತೊಗೋಬೋದು ಅಂತ ನಾವು ಕೇಳ್ಕೊತೀವಿ.
ಖಂಡಿತ.
ಸೊ ನೆಕ್ಸ್ಟ್ ಇನ್ನು ಇದೇ ಥರದ ಸಣ್ಣ ಪುಟ್ಟ ವಿಚಾರಗಳು ಬೇರೆ ಇದ್ದಾವೆ, ಅವುಗಳನ್ನು ನಾವು ಎಪಿಸೋಡ್ಗಳ ಥರ ಮಾತಾಡ್ತೀವಿ. ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.